ನಿಮ್ಮ ಸಜೆಷನ್ ಹುಂಜಗಳು ಕಮ್ಮಿ ಇರಬೇಕು, ಹೆಣ್ಣು ಕೋಳಿಗಳು ಜಾಸ್ತಿ ಇರಬೇಕು.
ಕಮ್ಮಿ ಇದ್ದಷ್ಟು ಒಳ್ಳೆಯದು, ಕಮ್ಮಿ ಇರ್ಬೇಕು, ಜಾಸ್ತಿ ಇರ್ಬೇಕು.
ಹ್ಮ್ ಆವಾಗ
ಹುಂಜಗಳು ಒಂದು ಏಳೆಂಟು ಇದ್ರೂ ಸಾಕತ್ತು, ಒಂದು ಐನೂರ ಸಾವಿರ ಕೋಳಿಗೆ. ನಾ ಹೇಳ್ತೇನೆ, ನಾನು ಇದರಿಂದ ಏನು ಕಷ್ಟ ಇಲ್ಲ, ಸುಲಭದ ಕೆಲಸ. ಮನೆಯಲ್ಲಿ ಒಬ್ಬರ ಹಿಂಸೆ ಇದ್ರೂ ಸಾಕೊಳ್ಬೋದು ಅಂತೇಳಿ.
ಮನೇಲಿ ಒಬ್ರು ಹೆಂಗ್ಸಿದ್ರು ಸಾಕೊಳ್ಬೋದು.
ಹಾಂ, ಸಾಕೊಳ್ಳ. ಕೋಳಿ ಜಾಸ್ತಿ ಇದ್ರೆ ಪ್ರಾಫಿಟ್ ಜಾಸ್ತಿ. ಒಂದು
ನಮಸ್ಕಾರ ಸ್ನೇಹಿತರೆ, ನಾನು ಕೊಕ್ಕರ್ಣೆ ಗುಡ್ಡೆ ಅಂಗಡಿಯಲ್ಲಿ ಇದ್ದೇನೆ. ಇಲ್ಲಿ ಗಣಪ ನಾಯಕ ಅಂತ ಹೇಳ್ಬಿಟ್ಟು ಜವಾರಿ ನಾಟಿ ಕೋಳಿಯನ್ನು ಸಾಕಿದ್ದಾರೆ. ಅವ್ರು ಕಡಿಮೆ ಬಂಡವಾಳದಲ್ಲೇ ತುಂಬ ಲಾಭವನ್ನು ತೆಗೆದೋದ್ರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ನಮಸ್ತೆ.
ನಮಸ್ತೆ.
ನೀವು ಮೊದಲಿಗೆ ಕೋಳಿಯನ್ನು ನೀವು ಮರಿಯನ್ನು ನೀವೇ ಮಾಡಿದ್ದ ಅಥವಾ ಏನಾದರೂ ಹೊರಗಡೆ ತಂದ್ರೆ?
ಅಲ್ಲ, ಹೊರಗಡೆಯಿಂದ ಕೊಣಂದೂರಿಂದ ನಾನು ಚಿಕ್ಕ ಮರಿ ತೊಂಬತ್ತು ರೂಪಾಯಿ ಕೊಟ್ಟು ತಂದದ್ದು.
ಹಾಂ,
ತಂದು ಅದ್ರ ಮೇಲೆ ಅವ್ರು ಹೇಳಿದ್ರು, ಒಂದು ಡ್ರಮ್ ಎಲ್ಲ ರೆಡಿ ಮಾಡಿಕೊ, ಮತ್ತು ಇದು ಉಮಿ ಒಟ್ಟು ಮಾಡಿಡು, ಬಂದ್ರ ಕೂಡಲೇ ನಾನು ಬಂದ್ರ ಕೂಡಲೇ ಹಾಕಿಬಿಡು, ಮತ್ತು ಬೆಂಕಿ ಹಾಕಿಬಿಡು. ಎರಡು ದಿನ ಬೆಂಕಿ ಹಾಕಿದೆ, ಎರಡು ದಿನ ಫುಲ್ ಕಾವು ಕೊಟ್ಟಿದ್ದೆ ಬೆಂಕಿಯಲ್ಲಿ. ಮತ್ತು ಮೂರನೇ ದಿನದ ಮೇಲೆ ಬಲ್ಪ್, ಹೌದು, ಹೀಟ್ ಕೊಡಲಿಕ್ಕೆ ಅದಕ್ಕೆ ಡ್ರಮ್ಮಲ್ಲಿ ಬೆಂಕಿ ಹಾಕಬೇಕು.
ಬೆಂಕಿ ಅಂದರೆ ಹೀಟ್ ಕೊಟ್ಟಿದ್ರ? ಮೊದಲಿಗೆ ನೀವು ಶೆಡ್ಡನ್ನೆಲ್ಲ ರೆಡಿ ಮಾಡಿದ್ರ?
ಅದು ಮೊದಲೇ ರೆಡಿ ಇತ್ತು. ಆ ಬಲ್ಪ್ ಇತ್ತಲ್ಲ, ಉದ್ದ ಬಲ್ಪ್ ಇತ್ತಲ್ಲ, ಅದರಲ್ಲಿ ನೇತಾಡ್ಸಿ ಕೆಳಗೆ ನೇತಾಡ್ಸಿದ್ದು.
ಹಾಂ, ಅಲ್ಲೇ ಒಂದೇ ಕಡೆನೇ ಒಂದು ಮೂರ್ನಾಲ್ಕು ದಿನ ಹೀಟ್ ಕೊಟ್ರು.
ಹಾಂ, ಹೌದು. ಅಂದರೆ ಕಾವು ಅವು ಬಿಸಿ ತಾಗಬೇಕಲ್ಲ, ಅವು ಚಳಿಲಿದ್ದರೆ ವಾತಾವರಣದಲ್ಲಿ ಇದಾಗತ್ತಲ್ಲ, ಕಾಯಿಲೆ ಬರುತ್ತಲ್ಲ ಅಂತೇಳಿ.
ಹಾಂ, ಒಂದು ಮೂರ್ನಾಲ್ಕು ದಿನ ಕೊಟ್ಟಾದ್ಮೇಲೆ ಏನು ಫುಡ್ ಕೊಟ್ರ ಅದಕ್ಕೆ? ಸ್ಟಾರ್ಟಿಂಗ್ ಬಂದ ಕೂಡಲೇ ಜೋಳ ಫುಡ್ ಕೊಟ್ರು
ಅದು ಜೋಳದ ಬುಡ್ಡೆ, ಜೋಳದ ಹುಡಿ ಪುಡಿ ಪುಡಿ ಇರುತ್ತಲ್ಲ ಅದನ್ನು.
ಫುಡ್ ಕೊಟ್ರು.
ಅದು ಮತ್ತೆ ಮೈ ಬರಲಿಕ್ಕೂ ಒಳ್ಳೆ ಇದು, ಬೇಗ ಸ್ಪಾಟಲ್ಲೇ ಆಗ್ತದೆ.
ಹ್ಞೂ, ನೀವು ಈಗ ಕೋಳಿ ಸಾಕಾಣಿಕೆ ಮಾಡಿ ಮಾಡ್ಲಿಕ್ಕೆ ಶುರುವಾಗಿ ಎಷ್ಟು ವರ್ಷ ಆಯ್ತು ಏನಾದ್ರು?
ನಾನೀಗ ಏಳನೇ ಏಳು ತಿಂಗಳು ಹತ್ರ ಹತ್ರ ಬಂತಷ್ಟೇ.
ಏಳು ತಿಂಗಳ ಏಳು ತಿಂಗಳಾಯ್ತು ಅಷ್ಟೇ.
ಹಾಂ, ಏಳು ತಿಂಗಳು ಆಯ್ತು ಅಷ್ಟೇ. ಅಂದರೆ ನಾನು ಯೂಟ್ಯೂಬ್ ನೋಡಿ ಪರ್ಚೇಸ್ ಮಾಡಿದ್ದು.
ಹ್ಮ್
ಫಸ್ಟ್ ಆರಂಭದಲ್ಲಿ ನಾನು ಬೇರೆ ಆಲೋಚನೆಯಲ್ಲಿದ್ದೆ. ಆನಂತರ ಇದನ್ನು ನೋಡಿದ ತಕ್ಷಣ ಇದು ತೊಂದರೆ ಇಲ್ಲ ಹತ್ತಿರ ಅಂತೇಳಿ ನಾನು ಒಂದೆರಡು ಸಲ ಬೇರೆಯವ್ರನ್ನ ಕರ್ಕೊಂಡು ಹೋದೆ ಅಲ್ಲಿ ನೋಡಲಿಕ್ಕೆ,
ಮರಿ ನೋಡಿ
ಮರಿ ನೋಡಿ ಮತ್ತೆ ಅವರು ಯಾವ ಥರ ಎಲ್ಲ ಇದು ಮಾಡಿದ್ದಾರೆ, ಈ ಇದೆಲ್ಲ ಮೆಶ್ ಎಲ್ಲ ಅದೆಲ್ಲ ನೋಡಿ ಬಂದು ನಾನು ಇಲ್ಲಿ ಸ್ಟಾರ್ಟ್ ಮಾಡಿದೆ.
ಫುಲ್ ಅವರೇ ಗೈಡ್ ಗೈಡ್ಲೈನ್ಸ್ ಎಲ್ಲ ಕೊಟ್ರ ಈಗೀಗ ಸಾಕ್ಬೇಕು?
ಇಷ್ಟೇ ಇದು ಕಾವು ಕೊಡೋದು, ಇದು ಮತ್ತೆ ಈ ಪಾತ್ರೆಗಳೆಲ್ಲ ಕೊಡಿ ತಂದಿದ್ರೆ ಇದೆಲ್ಲ ಅವ್ರ ಹತ್ರನೇ ತರ್ಲಿಕ್ಕೆ ಹೇಳಿದ್ದು. ನನಗೆ ಗೊತ್ತಿಲ್ಲಲ್ಲ ಇಂತೆಂಥ ಐಟಮ್ ಬೇಕಂತೇಳಿ ನನಗೆ ಗೊತ್ತಿಲ್ಲ, ನಾನು ದುಡ್ಡು ಕೊಟ್ಟಿದ್ದೆ.
ಹಾ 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 ಹ್ಮ್ ನೀವು ಮೂರು ದಿನ ಅದಕ್ಕೆ ಫುಡ್ ಕೊಟ್ರ, ಒಂದ್ ಸ್ವಲ್ಪ ದಿನ ಫುಡ್ ಕೊಟ್ರ, ಅದ ನಂತರ ಮತ್ತೆ ಒಳಗಡೆ ಸಂಜೆ ಆದ್ಮೇಲೆ ಒಳಗೆ ಕೂಡಿ ಹಾಕೋದು, ಮತ್ತೆ ಹೊರಗಡೆ ಬಿಟ್ಬಿಡೋದು, ಮತ್ತೆ ಫುಡ್ ಏನಿಲ್ಲ ಅದಕ್ಕೆ.
ಹೌದು, ಮತ್ತೆ ಹೊರಗಡೆ ಫುಡ್ ಅಕ್ಕಿ ಮಾತ್ರ
ಅಕ್ಕಿ ಅಂದ್ರೆ ಅಕ್ಕಿ ನೀವು ರಾತ್ರಿ ಹೊತ್ತು ಸ್ವಲ್ಪ ಅಕ್ಕಿ ಹಾಕ್ತೀರಾ, ಇನ್ನು ಹಗಲೊತ್ತಿಗೆಲ್ಲ ಹೊರಗಡೆ ಮೇಯ್ಕೊಂಡು ಹೊರಗಡೆ ಮೇಯ್ಕೊಂಡು ಇರ್ತವೆ.
ಸಾಯಂಕಾಲ ಸ್ವಲ್ಪ ಹೊರಗಡೆ ಇರ್ತಾವಲ್ಲ,
ನೋಡಿ, ಕಮ್ಮಿ ಬಂಡವಾಳದಲ್ಲಿ ಅಂದ್ರೆ ಅವರು ತಂದದಷ್ಟೇ ಬಂಡವಾಳ ಹೂಡಿಕೆ ಮಾಡಿದ್ದಷ್ಟೇ, ನಂತರ ಸ್ವಲ್ಪ ಗೋಧಿಗೆ ಖರ್ಚು ಮಾಡಿದ್ದಾರೆ. ಅದು ನನ್ ಜವಾರಿ ನಾಟಿ ಕೋಳಿಗಳು ಅವುಗಳಿಗೆ ಯಾವ ಫುಡ್ ಆದ್ರೂ ಆಗ್ತದಲ್ವಾ?
ಹ್ಞೂ
ಅದು ಹೊರಗಡೆ ಅವು ಬಿಟ್ಬಿಡ್ತಾರೆ, ಬೆಳಗ್ಗೆ ಆದ ಕೂಡಲೇ ಹೊರಗಡೆ ಬಿಡ್ತಾರೆ, ಮತ್ತೆ ರಾತ್ರಿ ಆದ ಕೂಡಲೇ ಹೊರಗಡೆ ಹಾಕೊಳ್ತಾರೆ. ಹೊರಗಡೆ ಅವು ತಿನ್ಕೊಂಡು ಮೈಕೊಂಡು ಮತ್ತೆ ಸಂಜೆಗೆ ಬರ್ತವೆ. ಅವರು ಫೀಡಿಗೆ ಅಂತ ಏನು ತುಂಬಾ ದುಡ್ಡೇನು ಖರ್ಚು ಮಾಡಿಲ್ಲ, ಹಾಗಾಗಿ ಅವರಿಗೆ ಉಳಿತಾಯ ಜಾಸ್ತಿ ಆಗಿದೆ ಅಲ್ವಾ?
ಹ್ಞೂ
ಈಗ ಇಲ್ಲಿ ಉಡುಪಿಯಲ್ಲಿ ಒಂದು ಕೋಳಿಗೆ ರೇಟ್ ಎಷ್ಟು ನಡೀತಾ ಇದೆ? ತುಂಬಾ ಬೇಡಿಕೆ ಇದೆ ಉಡುಪಿಯಲ್ಲಿ ನಾಟಿ ಕೋಳಿಗೆ ಅಲ್ವಾ?
ಅಲ್ಲಿ ಉಡುಪಿಗೆ ನಾನು ಕೇಳಿಲ್ಲ.
ಅಂದ್ರೆ ಉಡುಪಿ ಡಿಸ್ಟ್ರಿಕ್ಟ್
ಸಾಹೇಬ್ರಿಗೆ ಸಾಹೇಬ್ರ ಕಟ್ಟೆಯಲ್ಲಿ ಎಂಟು ಏಳ್ನೂರು ರೂಪಾಯಿ ನಡೀತಾ ಇತ್ತಂಬ್ರು, ಏಳ್ನೂರು ಎಂಟುನೂರು
ಏಳ್ನೂರು ರೂಪಾಯಿ ನಡೀತಾ ಇದೆ.
ಹಾಂ, ಅಲ್ಲ ನಡೀತಾ ಇದೆ. ಕೇಳಿದ್ರು ಅಲ್ಲಿನವರೇ ಬಂದು ನನ್ನ ಹತ್ರ ಹೇಳಿದ್ರು, ನೀನು ಅಷ್ಟು ಕಡಿಮೆಲಿ ಯಾಕೆ ಕೊಡ್ತಾ ಇದ್ದೆ, ಲಾಸ್ ಆಗ್ತಿಲ್ಲ ಅಂತ.
ನೀವು ಕೊಡ್ತಿರೋದು ಎಷ್ಟು ಕೊಡ್ತಿದ್ದೀರಾ?
ನಾನು ಏಳ್ನೂರು ರೂಪಾಯಿ ಅದರಲ್ಲೂ ಕಡಿಮೆ ಮಾಡಿಸ್ತಾರೆ, ಆರುನೂರ ಐವತ್ತು ಹಿಂಗೆ ಎಲ್ಲ ತಗೊಳ್ತಾರೆ.
ಆರ್ನೂರ ಐವತ್ತೆಲ್ಲ ತಗೊಳ್ತಾರೆ. ಅಂದ್ರೆ ಅದು ತುಂಬಾ ಕೋಳಿಗಳು ದಪ್ಪ ದಪ್ಪ ಆಗಿದೆ ಅಲ್ಲ?
ಮತ್ತು ಎರಡಿಗೆಲ್ಲ ನಾನ್ನೂರು ರೂಪಾಯಿ ಲೆಕ್ಕದಲ್ಲಿ ಕೊಡ್ತಾ ಇದ್ದೇನೆ.
ಕೋಳಿಗಳೆಲ್ಲ ದಪ್ಪ ದಪ್ಪ ಇದೆ.
ಎರಡು ಎರಡು ಇತ್ತಲ್ಲ.
ಎಂಟೆ ಎಂಟೆ ಹೆಣ್ಣು ಕೋಳಿ, ಹೆಣ್ಣು ಕೋಳಿ ಎಲ್ಲ ನಾನ್ನೂರು ರೂಪಾಯಿ.
ಹಾಂ ಹೌದೇನು ಅಂದರೆ ಅಂದರೆ ನಾನು ಹೆಚ್ಚು ಕೊಡೋಕೆ ಹೋಗ್ತಿಲ್ಲ, ಯಾಕಂದರೆ ನನಗೆ ಮೊಟ್ಟೆ ಸಿಗುತ್ತಲ್ಲ, ಅದರಿಂದ ಪ್ರೋ
ಹೆಣ್ಣು ಕೋಳಿಯಲ್ಲಿ ಇನ್ನೊಂದು ಅವರು ಇನ್ನೊಂದು ಪ್ರಾಫಿಟ್ ಏನ್ ತಗೊಳ್ತಾ ಇದ್ದಾರೆ ಅಂದ್ರೆ ಮೊಟ್ಟೆಯಲ್ಲಿ ದಿನಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಮೊಟ್ಟೆ ಸಿಗ್ತದೆ.
ಮೊಟ್ಟೆಯಲ್ಲಿ ಪ್ರಾಬ್ಲಮ್, ಮೊಟ್ಟೆಯಲ್ಲಿ ಹಾಂ ಸಿಕ್ಕತ್ತೆ.
ಅಂದ್ರೆ ಒಂದು ಅವ್ರ ಮೊಟ್ಟೆಗೆ ಹತ್ತು ರೂಪಾಯಿ ಕೊಡ್ತಿದ್ದೀರಲ್ವಾ?
ಹೌದು, ಹತ್ತು ರೂಪಾಯಿ ಕೊಡ್ತಾರೆ.
ಹತ್ತು ರೂಪಾಯಿಗೆ ಮೊಟ್ಟೆ ಕೊಡ್ತಾ ಇದ್ದಾರೆ. ಆ ಹತ್ತು ಆ ಮೊಟ್ಟೆ ಉಳಿತಾಯನೇ ದಿನಕ್ಕೆ ಒಂದು ಮುನ್ನೂರು ರೂಪಾಯಿ ಮೊಟ್ಟೆದಿಂದನೇ ಆಗ್ತದೆ ಅವರಿಗೆ. ಆ ಅದೆಲ್ಲ ಫೀಡಿಗೆ ಹೋಗ್ತದೆ, ಫೀಡಿಗೆ ಖರ್ಚಿಗೆಲ್ಲ ಹೋಗ್ತದೆ.
ಹಾಂ, ಫೀಡಿಗೆ ಮತ್ತು ನನ್ನ ಖರ್ಚಿಗೆ ಹೋಗ್ತದೆ.
ಇನ್ನು ಏನು ಕೋಳಿ ಏನು ಆರು ತಿಂಗಳಿಂದ ಸಾಕಿದ್ರೆ ಅದು ನಿಮ್ಗೆ ಉಳಿತಾಯ ಆಗುವಂಥದ್ದು.
ಹಾಂ, ಇನ್ನು ಇದ್ದದ್ದೆಲ್ಲ ಉಳಿತಾಯ ಅದು.
ಉಳಿತಾಯ ಅಂದ್ರೆ ಅವ್ರೀಗ ಎಷ್ಟು ಕೋಳಿ ತಂದಿದ್ರ ನಿಮ್ಮಲ್ಲಿ?
ತರುವಾಗ ಐನೂರು ತಂದದ್ದು, ಅದರಲ್ಲಿ ಒಂದು ಐವತ್ತು ಡ್ಯಾಮೇಜ್ ಬಂದಿರ್ಬೋದು. ಯಾರೇ ಇವು ಇವು ಕಚ್ಚಾಟ್ಕೊಂಡು ಮತ್ತೆ ಕಾಯಿಲೆ ಬಂದು ಸತ್ತದಲ್ಲ, ಕಚ್ಚಾಡ್ಕೊಂಡು ಬಾಲ ಎಲ್ಲ ಯಾವುದಕ್ಕೂ ಬಾಲ ಎಲ್ಲ ಕಾಣಿ ಅಲ್ಲಿಗೆ ಹೊಟ್ಟೆ ಮಾಡೋದು, ಹೊಟ್ಟೆ ಮಾಡಿ ಕರುವನ್ನೆಲ್ಲ ತೆಗೆದು ತಿಂದ್ಬಿಡ್ತದೆ.
ಹಾ ಅಂದ್ರೆ ಫಸ್ಟಿಗೆ ಆ ನೀವು ಕೋಳಿ ತಂದಾಗ ಮರಿಗಳು ಕಚ್ಚಾಡ್ಕೊಳ್ತಿತ್ತ? ಎಷ್ಟು ತಿಂಗಳದವರೆಗೆ ಕಚ್ಚಾಡ್ಕೊಳ್ತವೆ?
ಅದು ಮೂರು ತಿಂಗಳಾದ್ರ ಮೇಲೆ ಸ್ವಲ್ಪ ಕಚ್ಚಾಡ್ಲಿಕ್ಕೆ ಶುರು ಮಾಡಿದೆ.
ಮೂರ್ ತಿಂಗಳಾಗೋ ತನಕ ಏನಿರಲಿಲ್ಲ. ಮೂರ್ ತಿಂಗಳಾದ್ಮೇಲೆ ಅವೇ ಕಚ್ಚಾಡ್ಕೊಂಡು
ಏನಿಲ್ಲ, ಅವು ಕಚ್ಚಾಡ್ಕೊಂಡು ಅವೇ ಖಾಲಿ ಆಯ್ತು. ನಾನು ಇಲ್ಲಿ ಇಲ್ದಿದ್ರೆ ಸತ್ತೋಗಿ ಬಿಡ್ತಿದ್ದೆ.
ಏನಾದ್ರು ಪ್ರಿಕಾಷನ್ ತಗೊಂಡ್ರ ಏನಾದ್ರು?
ಅದು ಏನೂ ತಗೊಳ್ಳಿಲ್ಲ ನಾನು, ಏನು ಎಂತ ಕೇಳಲಿಲ್ಲ.
ಎಷ್ಟು ಕೋಳಿ ಸತ್ತೋಗಿದೆ ಹಾಗೆ?
ಹೆಚ್ಚು ಕಮ್ಮಿ ಒಂದು ಐವತ್ತು ಕೋಳಿ ಹೋಗ ಹೋಗಿರ್ಬೋದು.
ಐವತ್ತು ಕೋಳಿ ಸತ್ತೋಗಿದೆ. ಮತ್ತೆ ಅದ್ರ ನಂತರ ಏನಾದ್ರು ಕಾಯಿಲೆಗಳೇನಾದ್ರು ಬಂತ ಕೋಳಿಗಳಿಗೆ?
ಅದರ ನಂತರ ನನಗೇನು ಕಾಯಿಲೆ ಇದರಲ್ಲಿ ಕಾಣಲಿಲ್ಲ.
ನೀವು ಆರು ತಿಂಗಳಲ್ಲಿ ಯಾವ ಕಾಯಿಲೆಗಳು ಬಂದಿಲ್ಲ?
ಇಲ್ಲ ಇಲ್ಲ.
ಏನ್ ಸಿರಪ್ ಅಂತ ಏನ್ ಹಾಕ್ಲಿಲ್ಲ?
ಈ ಹುಂಜಗಳು ಮಾತ್ರ ಭಾರಿ ರಗಳೆ ಕೊಡ್ತವೆ. ಹೆಡಿಗಳು ಕಡಿಮೆ ಇದ್ವಲ್ಲ, ಹುಂಜಗಳು ಜಾಸ್ತಿ ಇದ್ದವು.
ಹಾ ಹಾ
ಅವು ಹುಂಜ ಹೆಡಿಗಳಿಗೆ ಕೆಳಗೆ ಇಳೀಲಿಕ್ಕೆ ಬಿಡುವುದಿಲ್ಲ.
ಹಾ ಹಾ
ಹಾಂ, ಆ ಥರ ತ್ರಾಸ ಕೊಡ್ತಾ ಇದ್ವು ಅವು. ಹಿಡ್ಕೊಂಡೇ ಇಲ್ಲೇ
ಅಂದ್ರೆ ಹುಂಜಗಳು ಎರಡು ಹೆಣ್ಣು ಕೋಳಿಗಳು ಕಮ್ಮಿ ಇರ್ಲಿಕ್ಕೆ ಹುಂಜಗಳು ತುಂಬಾ ಕಾಟ ಕೊಡೋದು.
ಹುಂಜಗಳು ಕಡಿಮೆ ಇರ್ಬೇಕು, ಹುಂಜಗಳು ಕಡಿಮೆ ಇದ್ದಷ್ಟು ಒಳ್ಳೇದು,
ನಿಮ್ಮ ಸಜೆಷನ್ ಹುಂಜಗಳು ಕಮ್ಮಿ ಇರಬೇಕು, ಹೆಣ್ಣು ಕೋಳಿಗಳು ಜಾಸ್ತಿ ಇರಬೇಕು.
ಕಮ್ಮಿ ಇರ್ಬೇಕು, ಜಾಸ್ತಿ ಇರ್ಬೇಕು.
ಹ್ಮ್ ಆವಾಗ
ಹುಂಜಗಳು ಒಂದು ಏಳೆಂಟು ಇದ್ರೂ ಸಾಕತ್ತು, ಒಂದು ಐನೂರ ಸಾವಿರ ಕೋಳಿಗೆ.
ಹಾ
ಆದರೆ ಇಷ್ಟಿದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ತುಂಬ ಹುಂಜ ಇತ್ತು ಇದರಲ್ಲಿ.
ನೀವು ಹುಂಜಗಳು ಜಾಸ್ತಿ ತಂದಿದ್ದೀರಾ. ಅವರ ಮೊದಲ ಕ್ರಾಪ್ ಅವ್ರಿಗೆ ಗೊತ್ತಾಗಿಲ್ಲ. ಮೊದಲ ಕ್ರಾಪ್ ಅಲ್ಲಿ ಅವರು ಹುಂಜಗಳು ಜಾಸ್ತಿ ತಂದಿದ್ದಾರೆ. ಏಟ ಅಂದ್ರೆ ಹೆಣ್ಣು ಕೋಳಿಗಳು ಕಮ್ಮಿ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಉಪದ್ರ ಆಯ್ತು. ಗಾಯಗಳಾದ್ರೆ ನೀವೇನಾದ್ರೂ ಅದಕ್ಕೆ ಏನಾದ್ರು ಮದ್ದುಗಳು ಕೊಡೋದು?
ಗಾಯ ಅಂದ್ರೆ ಅದು ಮೊಟ್ಟೆ ಇಡುವಾಗ ದ್ವಾರ ಕಡಿಮೆ ಇರ್ತದಲ್ಲ, ಆವಾಗ ಸ್ವಲ್ಪ ರಕ್ತ ಎಲ್ಲ ಬಂದ್ರೆ ಒಂದು ಬೂದಿ ಹಾಕಿ ಬಿಡುದು, ಔಷಧಿ ಅದೇ.
ಹೌ ಹಾ
ಅದಕ್ಕೆ ಬೂದಿ, ಒಲೆ ಬೂದಿ ಇತ್ತಲ್ಲ, ಗುಣ ಆಗತ್ತೆ.
ಬೂದಿ ನೀವು ನಿಮ್ಮ ಮನೆ ಬೂದಿ ಬೂದಿ ಹಾಕ್ಬಿಟ್ರೆ ಗುಣ ಆಗ್ತಿತ್ತು. ಈಗ ಈ ಕೋಳಿಗಳು ಒಂದೊಂದು ಎಷ್ಟೆಷ್ಟು ಕೆಜಿ ಬರ್ತಾ ಇದೆ?
ಈಗ ಒಂದೂವರೆ ಕೆ ಜಿ, ಒಂದು ಕೆ ಜಿ, ಒಂದೂವರೆ ಕೆ ಜಿ. ಈ ಕೋಳಿ ಗಿಡ್ಡ ಸೈಜ್. ಈ ಜವಾರಿ ನಾಟಿ ಕೋಳಿ ಇತ್ತಲ್ಲ, ಗಿಡ್ಡ ಸೈಜ್.
ಹಾ
ಮೈಸೂರು ನಾಟಿ ಕೋಳಿ ದೊಡ್ಡವ, ಅವು ಎತ್ತರ ಆಗುತ್ತೆ.
ಹಾ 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 ಇದು ಗಿಡ್ಡ ಗಿಡ್ಡ ತಳಿ ಇದು.
ಇದು ಗಿಡ್ಡ ತಳಿ. ಅದು ಮೈಸೂರು ನಾಟಿ ಉದ್ದ ದೊಡ್ಡ, ಅದು ಎರಡು ಕೆ ಜಿ ಮೇಲೆ ಬರುತ್ತಂತೆ.
ಅದು ಎಷ್ಟು ಕೆಜಿ ಬರ್ತದೆ?
ನೋಡ್ಬೇಕು ನಾನು ಈ ಸಲ ಇದು ಖಾಲಿ ಆದ ನಂತರ ಯಾವುದನ್ನು ಚಾಯ್ಸ್ ಮಾಡುದು ಅಂತೇಳಿ ಯಾಕೆ ಅಲ್ಲಿ ಹೋಗಿ ಮಾತಾಡಿ ಬರ್ಬೇಕು ಅವ್ರನ್ನ.
ಹಾ ಈಗ ಇದು ಒಂದು ಒಂದೂವರೆ ಕೆಜಿ ಅಷ್ಟೇ ಬರೋದು.
ಅಷ್ಟಷ್ಟೇ. ನಾನು ಅದಕ್ಕೆ ನಾನು ಅಂದಾಜಲ್ಲೇ ಕೊಡ್ತಾ ಕೊಟ್ಟು ಬಿಡ್ತೇನೆ, ಅಂದಾಜಲ್ಲಿ ಕೊಟ್ಟು ಬಿಡೋದು, ಇಂತಿಷ್ಟು ಆಗ್ಬೋದು ಅಂತೇಳಿ ಅಂದಾಜು.
ಹಾ
ಜಾಗ ಕಡಿಮೆ ಆಗ್ಲಿಕ್ಕೆ ಹೋಗಿ
ನೀವು ಜಾಗ ಎಷ್ಟು ಜಾಗದಲ್ಲಿ ಮಾಡಿದ್ದಾರೆ?
ಇದು ಮೂವತ್ತು ಫೀಟ್ ಉದ್ದ, ಹದಿನೈದು ಫೀಟ್ ಆಗಲ್ಲ.
ಇದಿಷ್ಟು ಮೂವತ್ತು ಫೀಟ್ ಉದ್ದ, ಹದಿನೈದು ಫೀಟ್ ಅಗಲ.
ಹಾಂ ಆಗಲ್ಲ, ಐನೂರು ಕೋಳಿ
ಇಷ್ಟು ಜಾಗದಲ್ಲಿ ಐನೂರು ಕೋಳಿ ಸಾಕಿದ್ದೀರಾ ನೀವು. ಅಂದ್ರೆ ನಿಮಗೆ ಇದ್ರಲ್ಲಿ ಸಾಕಾಯ್ತಾ ನಿಮಗೆ ಜಾಗ ಕೋಳಿಗಳಿಗೆ?
ಇದರಲ್ಲಿ ಇದು ಮಾಡಿದೆ. ಕಡೆಗೆ ನಾನು ಇವು ಕಚ್ಚಾಡು ಜಾಸ್ತಿ ಆಗಿ ನಾನೆಲ್ಲ ಬಾಗಿಲು ಓಪನ್ ಮಾಡಿದೆ, ಹಾಂ ಆ ಗೋಡೆ ಓಪನ್ ಮಾಡಿದೆ ಅದರಲ್ಲಿ ಬಿಡಲಿಕ್ಕೆ.
ಅದ್ರಲ್ಲಿ ಸ್ವಲ್ಪ ಜ ಬಿಟ್ರಿ.
ಹಾಂ ಅದರಲ್ಲಿ ಬಿಟ್ಟೆ. ಅಂದರೆ ಹುಂಜಿಗಳು ತುಂಬ ಉಪದ್ರ ಕೊಡ್ಲಿಕ್ಕೆ ಶುರು ಮಾಡಿದೆ. ಹುಂಜಿಗಳು ತುಂಬ ಇದೆ ಈಗ. ಈಗ ಸ್ವಲ್ಪ ಕಡಿಮೆ ಆಯಿತು, ಫುಲ್ ಹುಂಜೆನೇ ಹೋತಾಯ್ತು.
ಈಗ ಹೊಸದಾಗಿ ಯಾರಾದ್ರೂ ಕೋಳಿ ಸಾಕಾಣಿಕೆ ಮಾಡ್ಬೇಕಂತ ಅನ್ಕೊಂಡಿರ್ತೀರ ಅನ್ಕೊಂಡಿರ್ತಾರೆ, ಅವರಿಗೆ ನೀವು ಏನು ಕಿವಿ ಮಾತು ಹೇಳ್ತೀರಾ ನಿಮಗೆ ಎಕ್ಸ್ಪೀರಿಯನ್ಸ್ ಆದಾಗೆ?
ನಾನು ಹೇಳ್ತೇನೆ, ನಾನು ಇದರಿಂದ ಏನು ಕಷ್ಟ ಇಲ್ಲ, ಸುಲಭದ ಕೆಲಸ. ಮನೆಯಲ್ಲಿ ಒಬ್ಬರ ಹಿಂಸೆ ಇದ್ರೂ ಸಾಕೊಳ್ಬೋದು ಅಂತೇಳಿ.
ಮನೇಲಿ ಒಬ್ರು ಹೆಂಗ್ಸಿದ್ರು ಸಾಕೊಳ್ಬೋದು.
ಹಾಂ ಸಾಕೊಳ್ಬೋದು.
ಐನೂರು ಕೋಳಿ ಸತ್ ತಂದಿದ್ದೀರಾ, ಆರೇಳು ತಿಂಗಳಾಯ್ತು.
ಹಾಂ
ನಿಮಗೆ ಅನ್ಸೋ ನಿಮಗೆ ಲೆಕ್ಕಾಚಾರ ಪ್ರಕಾರ ಅಂದ್ರೆ ತಿಂಗಳಿಗೊಂದು ಮೂವತ್ ನಲ್ವತ್ತು ಸಾವಿರ ಆದ್ರೂ ಲಾಭ ಮಾಡ್ಬೋದು. ಈಗ
ಕೋಳಿ ಜಾಸ್ತಿ ಇದ್ರೆ ಪ್ರಾಫಿಟ್ ಜಾಸ್ತಿ. ಒಂದು.
ಅಷ್ಟು ಅಂತೂ ಇಪ್ಪತ್ತೈದು ತೊಂದರೆ ಇಲ್ಲ.
ಇಪ್ಪತ್ತೈದು ಸಾವಿರ ಆದ್ರೂ ತೊಂದರೆ ಇಲ್ಲ, ಇಪ್ಪತ್ತೈದು ಸಾವಿರ ಆದ್ರೂ ಹಾಗೆ ಆಗ್ತದೆ.
ಅಂದ್ರೆ ಜನ ಬೇಕಾ, ಅದ್ರ ಥರ ಜನ ಇದ್ರೆ ಮಾತ್ರ. ಕೆಲವು ನಾನು ಒಬ್ಬನೇ ಇದು ಮಾಡ್ತಾ ಇದ್ದೇನಲ್ಲ, ಹಂಗ ದಿನ ಅದು ನೀರು ನೀರು ಈಗ ಚೇಂಜ್ ಮಾಡಿದ್ನಲ್ಲ, ನಾಳೆ ಬೆಳಿಗ್ಗೆ ಇದನ್ನ ಚೇಂಜ್ ಮಾಡಿ ಬೇರೆ ಇದು
ಈಗ ಇದನ್ನು ಒಬ್ಬರೇ ಮೇಂಟೈನ್ ಮಾಡ್ತಿದ್ದೀರಾ ಇದಕ್ಕೆ? ಈಗ ನಿರ್ವಹಣೆ ಹೇಗೆ ಮಾಡ್ತೀರಾ? ಹಾ, ಡೈಲಿ ಒಂದ್ಸಲ ನೀರ್ ಚೇಂಜ್ ಮಾಡ್ತೀರಾ? ಮೂರು
ಅಲ್ಲಲ್ಲ, ಡೈಲಿ.
ಡೈಲಿ ನೀರ್ ಚೇಂಜ್ ಮಾಡ್ತೀರಾ?
ತುಂಬಾ ಗಲೀಜಾದ್ರೆ ಮೂರು ಸಲ ಇದು ಮಾಡೋಕ್ಕಾಗ್ತದೆ.
ಈಗ ಇದು ಒಂದ್ ದಿನಕ್ಕೆ ನೀವು ನೀರ್ ಕ್ಲೀನ್ ಇದ್ರೆ ಒಂದ್ಸಲ ಹಾಕ್ತಿರ್ತೀರಾ, ನೀರ್ ಕ್ಲೀನ್ ಇಲ್ಲ ಅಂದ್ರೆ ಮೂ ಎರಡ್ ಮೂರ್ ಸಲನು ಮಾಡಿ ಇಡ್ಬೇಕಾಗ್ತದೆ.
ಮಾಡಿದ್ರು.
ಮತ್ತೆ ಫುಡ್ ಹೇಗೆ ರಾತ್ರಿ ಎಷ್ಟು ಹೇಗೆ ಕೊಡ್ತೀರಾ?
ರಾತ್ರಿ ಅವು ಒಳ ಹೊರಗಡೆ ಮೆಂದ್ಕೊಂಡು ಬರ್ತಾವಲ್ಲ, ಒಳಗೆ ಬರ್ಲಿಕ್ಕೋಸ್ಕರ ಸ್ವಲ್ಪ ಬಿಸಾಡ್ತೆ ಅಷ್ಟೇ, ಜಾಸ್ತಿ ಅಲ್ಲ, ಸ್ವಲ್ಪ ಒಂದು ಐದು ಕೆ ಜಿ ಹಾಕಿಸ್ತಾ ಇದು ಚೊಲ್ಲಿ ಬಿಡ್ತೆ.
ಹಾ ಹಾ ಹೊರ ಬರ್ಲಿಕ್ಕೋಸ್ಕರ
ಅಂದ್ರೆ ಒಳಗೆ ಬರಲಿ ಎಲ್ಲ ಪರಿ, ಮತ್ತೆ ಹೊರಗಡೆ ಮೆಂದ್ಕೊಂಡು ಬರ್ತಾವಲ್ಲ, ಸಾಕು ಸಾಕು
ಅಷ್ಟೇ. ದಿನಕ್ಕೆ ಒಂದು ಐ ಇಷ್ಟು ಕೋಳಿಗೆ ದಿನಕ್ಕೆ ಒಂದು ಐದು ಕೆಜಿ ಒಂದು ಫುಡ್ ಹಾಕ್ತೀರಾ ಅಷ್ಟೇ.
ಅಷ್ಟೇ ಅಷ್ಟೇ.
ಅಂದ್ರೆ ತುಂಬಾ ಕಮ್ಮಿ ಬಂಡವಾಳ ಹಾಕಿ ನೀವು ಮಾಡ್ತಾ ಇದ್ದೀರಿ.
ಹೌದು,
ಸರಿ, ಈಗ ಕೋಳಿ
ಇನ್ನು ಸ್ವಲ್ಪ ದೊಡ್ಡ ಸೈಜ್ ಮಾಡ್ಕೊಂಡ್ರೆ ಮನ್ಸುಂಟು, ನೋಡ್ಬೇಕು ದೇವ್ರ.
ಹಾ ಇನ್ನು ಒಂದು ಐನೂರು ಕೋಳಿ ಅಂದ್ರೆ ಒಂದು
ಆಚೆ ಕಡೆ ಶೆಡ್ ಮಾಡ್ಲಿಕ್ಕೆ ರೆಡಿ ಮಾಡಿ ಇಟ್ಟಿದ್ನಲ್ಲ, ಅದು ಸ್ವಲ್ಪ ಹಣದ ಪ್ರಾಬ್ಲಮ್ ನಿಂತದ್ದು.
ಇವರ ಫೋನ್ ನಂಬರ್ ಮತ್ತೆ ಕೋಳಿ ಫಾರ್ಮ್ ನಾನು ಫುಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಏನಾದ್ರೂ ನಾಟಿ ಕೋಳಿ ಸಾಕ್ ಸಾಕೋದ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಬೇಕಾಗಿದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಅದರ ಜೊತೆಗೆ ಏನಾದ್ರೂ ಮಾಂಸಕ್ಕೆ ಅಂತ ಕೋಳಿ ಬೇಕಾಗಿದ್ರು ಕೂಡ ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾಟಿ ಕೋಳಿ ಮೊಟ್ಟೆಯನ್ನು ಕೂಡ ಸೇಲ್ ಮಾಡ್ತಾರೆ, ಹತ್ತು ರೂಪಾಯಿ ಆಗಿ ಇವ್ರು ಕೊಡ್ತಾ ಇದ್ದಾರೆ. ನಿಮಗೆ ಏನಾದ್ರೂ ಬೇಕಾಗಿದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ, ಇಷ್ಟು ಬೇಕು ಅಂತ ಮುಂಚೆನೆ ಇನ್ಫಾರ್ಮ್ ಮಾಡಿ, ಅವ್ರು ಅಷ್ಟು ತೆಗ್ದಿಟ್ಟಿರ್ತಾರೆ, ನೀವು ಬಂದು ಅವ್ರು ತಗೊಂಡು ಹೋಗ್ಬೋದಲ್ವಾ?
ಫೋನಲ್ಲಿ. ಹೌದು,
ಕರೆಕ್ಟ್ ಲೊಕೇಶನ್ ಹೇಳಿ, ಇದು ಎಲ್ಲಿ ಬರುತ್ತೆ ಅಂತ.
ಕೊಕ್ಕರ್ಣೆಯಿಂದ ಕ್ರಾಸ್ ಆಗಿ ಮುದ್ದೂರಿಗೆ ಹೋಗೋ ರೋಡ್ ಎಲ್ಲರಿಗೂ ಗೊತ್ತು.
ಕೊಕ್ಕರ್ಣಿಯಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿದೆ ದುರ್ಗಾ ಪರಮೇಶ್ವರಿ ಫಾರ್ಮ್ ಅಲ್ವಾ?
ಹೌದು ಹೌದು.
ದುರ್ಗಾ ಪರಮೇಶ್ವರಿ ಫಾರ್ಮ್ ಅಂತ ಹೇಳಿ ಅವರ ಡೀಟೇಲ್ಸ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ.